The world's best perfume.
Hi friends, ಹೇಗಿದ್ದೀರಿ ಎಲ್ಲರೂ? ನಾನು ನಿಮ್ಮ ಯೋಗೇಶ್ ಹಾವೇರಿ. ಇತ್ತೀಚೆಗೆ ನೀವು ಸೋಷಿಯಲ್ ಮೀಡ್ಯಾದಲ್ಲಿ ನೋಡಿರ್ಬೋದು, ಈ ರೀತಿ ಆ್ಯಪ್ಗಳು ತುಂಬ ಓಡಾಡ್ತಾ ಇದ್ದಾವೆ. ಮತ್ತು ಇದ್ರ ಬಗ್ಗೆ ಕೆಲವೊಬ್ಬರು ಪ್ರಮೋಷನ್ ಕೂಡ ಮಾಡ್ತಾ ಇದ್ದಾರೆ. ನೀವು ಮನೆಯಲ್ಲೇ ಕುತ್ಕೊಂಡು ಒಂದು ಕೇವಲ ಒಂದು ಆ್ಯಪ್ ಮೂಲಕ ನೀವು ಬರೀ ಟೈಪಿಂಗ್ ಮಾಡಿ ಹಣವನ್ನು ಗಳಿಸ್ಬೋದಂತ. ಅಷ್ಟೇ ಅಲ್ಲದೆ ನಮ್ಮ ಫ್ರೆಂಡ್ಸ್ ಕೂಡ ಕೇಳಿದ್ರು, ಈ ರೀತಿ ಆ್ಯಪ್ಗಳಿದಾವಲ್ವ, ನಾವು ನಿಜವಾಗ್ಲೂ ಮನೆಯಲ್ಲೇ ಕುತ್ಕೊಂಡು ಹಣವನ್ನು ಗಳಿಸ್ಬೋದಾ ಅಂತ. ನಾವು ಇವತ್ತಿನ ವಿಡಿಯೋದಲ್ಲಿ ಆ ರೀತಿಯ ಆ್ಯಪ್ ಮೂಲಕ ನಾವು ಹಣವನ್ನು ಗಳಿಸ್ಬೋದಾ ಅನ್ನೋದ್ರ ಬಗ್ಗೆ ತಿಳ್ಕೊಳ್ಳೋಣ. ಅದು ಒಂದು ಆ್ಯಪ್ ಇದೆ. ಆ ಆ್ಯಪ್ನ ನಾವು ಪ್ಲೇಸ್ಟೋರ್ ಮೂಲಕ ಡೌನ್ಲೋಡ್ ಮಾಡ್ಕೋಬೇಕಾಗುತ್ತೆ. ಈ ಸ್ಕ್ರೀನ್ ರೆಕಾರ್ಡಲ್ಲಿ ಸೈಡ್ಗೆ ಹಾಕ್ತೀನಿ ನೋಡಿ. ಮೊದಲಿಗೆ ನಿಮ್ಮ ಮೊಬೈಲ್ನ ಪ್ಲೇಸ್ಟೋರಲ್ಲಿ ಅರ್ನ್ ಈಸಿ ಟ್ವೆಂಟಿ ಫೋರ್ ಅಂತ ಸರ್ಚ್ ಮಾಡಿ, ಆವಾಗ ಈ ಆ್ಯಪ್ ಸಿಗುತ್ತೆ. ನಾನು ಆಲ್ರೆಡಿ ಇನ್ಸ್ಟಾಲ್ ಮಾಡಿದ್ದೀನಿ. ಇದನ್ನ ಓಪನ್ ಮಾಡಬೇಕು. ಅರ್ನ್ ಈಸಿ ಟ್ವೆಂಟಿ ಫೋರ್ ಅಂತ ಫಸ್ಟ್ ಲ್ಯಾಂಗ್ವೇಜ್ ಕೇಳುತ್ತೆ, ಹಿಂದಿ ಅಥವಾ ಇಂಗ್ಲೀಷ್ ಅಂತ. ನಾನು ಇಂಗ್ಲೀಷ್ನ ಸೆಲೆಕ್ಟ್ ಮಾಡ್ಕೊಳ್ತೀನಿ. Welcome to Earn Easy twenty four ಎಲ್ಲ welcome ಮಾಡ್ತಾ ಇದೆ. ಈ ಆ್ಯಪ್ದು ಕ್ಯಾಪ್ಚಾನ ಎಂಟ್ರಿ ಮಾಡೋದಿರುತ್ತೆ, ಒಂದು ಐದಾರು ವರ್ಡ್ಸ್ ಅಷ್ಟು ಎಂಟ್ರಿ ಮಾಡ್ತಾ ಹೋಗೋದು. ಕ್ಯಾಪ್ಚಾನ ಎಂಟ್ರಿ ಮಾಡ್ತಾ ಹೋಗಿ ನಾವು ಪೇಮೆಂಟ್ನ ರಿಸೀವ್ ಮಾಡ್ಕೋಬೋದು. ಫಸ್ಟ್ ಹೀಗಿದೆ, ಮುಂದೆ ನೋಡೋಣ. ಆಮೇಲೆ ನಾವು ಇಲ್ಲಿ ಸೈನ್ ಇನ್ ಮಾಡ್ಕೋಬೇಕಾಗುತ್ತೆ. ಸೈನ್ ಇನ್ ನಮ್ಮ ಮೇಲಿಂದ ನಾವು ಇದಕ್ಕೆ ಸೈ ಲಾಗಿನ್ ಆಗಬೇಕು. ಮೊಬೈಲ್ ನಂಬರ್ನ ಹಾಕಿ ನಾವು ಲಾಗಿನ್ ಆಗಬೇಕಾಗುತ್ತೆ. ಆಮೇಲೆ ನೆಕ್ಸ್ಟ್ ಏನು ಓಪನ್ ಆಯ್ತು ಅಂದರೆ ಸ್ಟಾರ್ಟ್ ಡೆಮೋ ಅಥವಾ ಬೈ ಪ್ಲ್ಯಾನ್. ಅಂದರೆ ಇವಾಗ ನಾವು ಈ ಆ್ಯಪ್ ಮೂಲಕ ಬರೀ ಕ್ಯಾಪ್ಚಾಗಳನ್ನ ಟೈಪ್ ಮಾಡಿ ಹಣವನ್ನು ಗಳಿಸ್ಬೋದು. ಅದಕ್ಕೆ ನಾವು ಪ್ಲ್ಯಾನ್ನ ಬೈ ಮಾಡ್ಕೋಬೇಕಾಗುತ್ತೆ. ಇವಾಗ ನಾನು ಸದ್ಯಕ್ಕೆ ಸ್ಟಾರ್ಟ್ ಡೆಮೋ ಅಂತ ಕೊಡ್ತೀನಿ, ಯಾವ ರೀ ಯಾವ ರೀತಿ ಇರುತ್ತೆ ಇದರಲ್ಲಿ ಅಂತ. ಮೊದಲಿಗೆ ಕೋರ್ಸ್ ಡೆಮೋ ಅಂದರೆ ಈಗ ಡೀಟೇಲ್ ಆಗಿ ವಿಡಿಯೋ ಕೊಟ್ಟಿದ್ದಾರೆ, ನಾವು ಯಾವ ರೀತಿ ಇದರಲ್ಲಿ ಕ್ಯಾಪ್ಚಾ ಎಂಟ್ರಿ ಮಾಡಿ ಆಮೇಲೆ ಹಣವನ್ನು ಗಳಿಸ್ಬೋದಂತ ಡೆಮೋ ಆಯಿತು. ನೆಕ್ಸ್ಟು ಬೈ ಪ್ಲ್ಯಾನ್ ಇದೆ. ಬೈ ಪ್ಲ್ಯಾನ್ ಮೇಲೆ ಕ್ಲಿಕ್ ಮಾಡಿದಾಗ ಇಲ್ಲಿ ಪ್ಲ್ಯಾನ್ಸ್ ಇದ್ದಾವೆ. ಈ ಆ್ಯಪಲ್ಲಿ ನಾವು ಕಂಪ್ಲೀಟಾಗಿ ಕ್ಯಾಪ್ಚಾಗಳನ್ನ ಎಂಟ್ರಿ ಮಾಡಿ ಹಣವನ್ನು ಗಳಿಸ್ಬೋದು. ಯಾವ ರೀತಿ ಕ್ಯಾಪ್ಚಾ ಎಂಟ್ರಿ ಮಾಡೋದು ಅನ್ನೋದನ್ನ ನಾವು ಡೆಮೋ ನೋಡಿಬಿಡೋಣ ಫಸ್ಟು. ಈ ರೀತಿ ಏಳು ನಂಬರ್ಸ್ ಇದೆ. ಈ ಏಳು ನಂಬರ್ಸ್ನ ಇಲ್ಲಿ ನಾವು ಟೈಪ್ ಮಾಡ್ತಾ ಹೋಗೋದು. Two eight two three eight seven four ಈ ರೀತಿ ಟೈಪ್ ಮಾಡೋದು, ಸಬ್ಮಿಟ್ ಮಾಡೋದು. ನೆಕ್ಸ್ಟ್ ಇನ್ನೊಂದು ಬಂತು ಸಿಕ್ಸ್ ನಂಬರ್ಸ್ದು, nine eight two nine double eight submit. ಈ ರೀತಿ ಈ ರೀತಿ ನಾವು ಕ್ಯಾಪ್ಚಾಗಳನ್ನ ಎಂಟ್ರಿ ಮಾಡೋದು. ಈ ರೀತಿಯಾಗಿ ಕೆಲಸ ಇರುತ್ತೆ. ಇದು ಡೆಮೋ ಆಯಿತು. ಈಗ ಪ್ಲ್ಯಾನ್ಗಳನ್ನ ತಿಳ್ಕೊಳ್ಳೋಣ.
ಪ್ರತಿ ದಿವಸ ನೀವು ಹತ್ತತ್ತು ಸಾವಿರ ದುಡಿಬೋದು ಅಂತೆಲ್ಲ ಹಾಕ್ತಾರೆ. ಆ ದುಡಿಯೋದಕ್ಕೆ ನಾವು ಈ ಪ್ಲ್ಯಾನ್ಗಳನ್ನ ಬೈ ಮಾಡ್ಕೋಬೇಕು. ಮೊದಲನೇಗೆ ಮೊದಲನೇ ಪ್ಲ್ಯಾನ್ ಯಾವುದಂದರೆ ಗೋಲ್ಡ್ ಪ್ಲ್ಯಾನ್ ಅಂತೆ. ಇದು ಫೋರ್ ನೈಂಟಿ ನೈನ್ ಪೇ ಮಾಡೋದು. ಫೋರ್ ನೈಂಟಿ ನೈನ್ ಅಂದರೆ ಅದು ಸೆವೆನ್ ತೌಸಂಡ್ ರುಪೀಸ್ ಪ್ಲ್ಯಾನ್ ಅಂತೆ. ನಮಗೆ ಇವರು ಫೋರ್ ನೈಂಟಿ ನೈನ್ಗೆ ಕೊಡ್ತಾ ಇದ್ದಾರೆ. ಗೋಲ್ಡ್ ಬಿಟ್ಟರೆ ಇದರಲ್ಲಿ ಸಾವಿರದ ಐದುನೂರು ಕ್ಯಾಪ್ಚಾ ನಾವೇನಾನ ಟೈಪ್ ಮಾಡಿದರೆ ಎಪ್ಪತ್ತೈದು ರೂಪಾಯಿ ಸಿಗುತ್ತಂತೆ ನಮಗೆ. ಒಂದು ದಿವಸಕ್ಕೆ ಫೋರ್ ನೈಂಟಿ ನೈನ್ ಇದೆ ಇದು. ಅದಕ್ಕೆ ಸಾವಿರದ ಐದುನೂರು ಸಾವಿರದ ಐದುನೂರು ಕ್ಯಾಪ್ಚಾನ ನಾವೇನನ್ನ ಟೈಪ್ ಮಾಡಿದರೆ ಎಪ್ಪತ್ತೈದು ರೂಪಾಯಿ ಸಿಗುತ್ತಂತೆ. Next platinum plan triple nine ಅಂದರೆ ಒಂದು ಸಾವಿರ ರೂಪಾಯಿ. ಆ್ಯಕ್ಚುಲಿ ಈ ಪ್ಲ್ಯಾನ್ ಟೆನ್ ತೌಸಂಡ್ ಅಂತೆ, ನಮಗೆ ಇವರು ತ್ರಿಬಲ್ ನೈನ್ಗೆ ಕೊಡ್ತಿದ್ದಾರೆ. ಇದರಲ್ಲಿ ಬರೀ ಇದು ತೌಸಂಡ್ ಕ್ಯಾಪ್ಚಾಗೆ ಎಪ್ಪತ್ತೈದು ರೂಪಾಯಿ ಕೊಡ್ತಿದ್ದಾರೆ. ಆದರೆ ಗಿವ್ ಅವೇ ಐಫೋನ್, ನಿಮಗೆ ಐಫೋನ್ ಸಿಗುತ್ತೆ, ಬೇರೆ ಬೇರೆ ರೀತಿ ನಿಮಗೆ ಬೋನಸ್ಗಳು ಸಿಗುತ್ತೆ. Welcome bonus ಎಂಬತ್ನಾಲ್ಕು ಸಾವಿರ ಸಿಗುತ್ತೆ. ಈ ರೀತಿಯೆಲ್ಲ ಇನ್ನೂ ತುಂಬ ಆಸೆಗಳನ್ನ ತೋರಿಸ್ತಾರೆ. ಅದಾದಮೇಲೆ ಸಿಲ್ವರ್ ಪ್ಲ್ಯಾನ್, ಇದು ಫೋರ್ ತೌಸಂಡು. ಈಗ ಮೊದಲಿಗೆ ಗೋಲ್ಡ್ ಪ್ಲ್ಯಾನ್ ಇದೆ, ಇದು ಫೈವ್ ಹಂಡ್ರೆಡ್ನ ನಾವು ಪೇ ಮಾಡೋದು, ಅಂದರೆ ಫೋರ್ ನೈಂಟಿ ನೈನ್. ಇದಕ್ಕೆ ಇದಕ್ಕೆ ನಾವು ಒಂದು ಸಾವಿರದ ಐದುನೂರು ಕ್ಯಾಪ್ಚಾಗಳನ್ನ ಟೈಪ್ ಮಾಡಿದರೆ ನಮಗೆ ಎಪ್ಪತ್ತೈದು ರೂಪಾಯಿ ಸಿಗುತ್ತೆ. ನಾವಿವಾಗ ಪ್ರತಿದಿನ ಫೋರ್ ನೈಂಟಿ ನೈನ್ ಕೊಟ್ಟು ನಾವು ಈ ಪ್ಲ್ಯಾನ್ನ ಪರ್ಚೇಸ್ ಮಾಡ್ತೀವಿ. ಒಂದು ದಿವಸಕ್ಕೆ ಸಾವಿರದ ಐದುನೂರು ಕ್ಯಾಪ್ಚಾ ಏನನ್ನ ಟೈಪ್ ಮಾಡಿದರೆ ಎಪ್ಪತ್ತೈದು ರೂಪಾಯಿ ಸಿಗುತ್ತೆ. ಅಂದರೆ ನಾವು ಐದುನೂರು ಐದುನೂರು ರೂಪಾಯಿ ನಾವು ಕಟ್ಟಿರ್ತೀವಲ್ವ, ಐದುನೂರು ರೂಪಾಯಿ ನಾವು ಕಟ್ಟಿರೋದನ್ನ ತಕ್ಕೋಬೇಕಂದ್ರೆ ಎಷ್ಟು ಕ್ಯಾಪ್ಚಾಗಳನ್ನ ಟೈಪ್ ಮಾಡಬೇಕು? ನಾವು ಐದುನೂರು ರೂಪಾಯಿ ಏನನ್ನ ಪೇ ಮಾಡಿ ನಾವು ಈ ಪ್ಲಾನ್ನ ಬೈ ಮಾಡಿದರೆ ನಾವು ಒಂಬತ್ತು ಸಾವಿರ ಕ್ಯಾಪ್ಚಾನ ಟೈಪ್ ಮಾಡಬೇಕಾಗುತ್ತೆ. ನಾವು ಕಟ್ಟಿರೋ ಅಮೌಂಟ್ನ ನಾವು ತಗೋಬೇಕಂದ್ರೆ ಒಂಬತ್ತು ಸಾವಿರ ಕ್ಯಾಪ್ಚಾನ ನಾವು ಟೈಪ್ ಮಾಡಬೇಕು. ಸಾವಿರದ ಐದುನೂರು ಕ್ಯಾಪ್ಚಾ ಟೈಪ್ ಮಾಡಿದರೆ ಬರೀ ನಮಗೆ ಎಪ್ಪತ್ತೈದು ರೂಪಾಯಿ ಸಿಗುತ್ತೆ. ಅಂಥದ್ದು ನಾವು ಒಂಬತ್ತು ಸಾವಿರ ಕ್ಯಾಪ್ಚಾನ ಟೈಪ್ ಮಾಡಿದರೆ ನಾವು ಕಟ್ಟಿರೋ ಅಮೌಂಟ್ ನಮ್ಗೆ ಸಿಗುತ್ತೆ ಫೋರ್ ನೈಂಟಿ ನೈನ್. ಒಂದು ದಿವಸಕ್ಕೆ ನಾವು ಎಷ್ಟು ಕ್ಯಾಪ್ಚಾಗಳನ್ನ ಟೈಪ್ ಮಾಡ್ಬೋದು? ಮ್ಯಾಕ್ಸಿಮಮ್ ಅಂದರೆ ಒಂದು ಎರಡು ಸಾವಿರ. ನಾವು ಹಾಕಿರೋ ಅಮೌಂಟು ನಮಗೆ ಬರೋದಿಲ್ಲ. ಹಾಗಾಗಿ ಇವು ಈ ರೀತಿಯ ಆ್ಯಪ್ಗಳು ತುಂಬ ಜನರನ್ನು ನಂಬಿಸಿ ಮೋಸ ಮಾಡ್ತವೆ. ನೀವೇ ನೋಡಿದ್ರಲ್ಲ, ಈ ರೀತಿ ಆ್ಯಪ್ಗಳಿಂದ ನಾವು ಹಣವನ್ನು ಗಳಿಸೋದಕ್ಕೆ ಸಾಧ್ಯನೇ ಇಲ್ಲ. ಇತ್ತೀಚೆಗೆ ಸೋಷಿಯಲ್ ಮೀಡ್ಯಾಗಳಲ್ಲಿ ನೀವು ಫೇಸ್ಬುಕ್ಕಲ್ಲಿ ಯಾವುದೇ ಇದರಲ್ಲಿ ಕಮೆಂಟ್ ಸೆಕ್ಷನ್ ಓಪನ್ ಮಾಡಿದರೆ ಫಸ್ಟ್ ಇದೇ ಸಿಗುತ್ತೆ. ಒಂದು ಆ್ಯಪ್ ಲಿಂಕ್ ಇರುತ್ತೆ, ಕೆಳಗಡೆ ಈ ರೀತಿ ಇರುತ್ತೆ, ನೀವು ಮನೆಯಲ್ಲೇ ಕೂತ್ಕೊಂಡು ಬರೀ ಮೊಬೈಲ್ ಮೂಲಕನೇ ಸಂಪಾದಿಸಿ ಅಂತ. ಅದನ್ನ ನಾವು ರಿಯಾಲಿಟಿ ಚೆಕ್ ಮಾಡಿದರೆ ಈ ರೀತಿ ಇರುತ್ತೆ. ಕೊನೆಯದಾಗಿ ನಾವು ಯಾವುದೇ ಆ್ಯಪ್ ಮೂಲಕ ನಾವು ಅಮೌಂಟ್ನ ಗಳಿಸೋದಕ್ಕೆ ಆಗೋದಿಲ್ಲ. ನಾವು ಹಾಕಿರೋ ಅಮೌಂಟು ನಾವು ಹಾಕಿರೋ ಅಮೌಂಟಲ್ಲಿ ಒಂದು ಇಪ್ಪತ್ತು ಪರ್ಸೆಂಟ್ ನಾವು ವಾಪಸ್ ತಗೊಳಕ್ಕಾಗಲ್ಲ. ಯಾರು ಈ ರೀತಿ ಹಣ ಕಟ್ಟಿ ಆ್ಯಪ್ಗಳ ಮೂಲಕ ನಾವು ತಗೊಳ್ತೀವಿ ಅಮೌಂಟ್ ಅಂತ ಯಾರು ರೀ ಯಾರು ಮೋಸ ಹೋಗಬೇಡಿ. ಕೊನೆಯದಾಗಿ ನಾವು ಮೊಬೈಲಲ್ಲಿ ಈ ಪ್ಲ್ಯಾನ್ನ ಬ್ಲ ಬೈ ಮಾಡಿ ಈ ರೀತಿ ಅಮೌಂಟ್ ಕಟ್ಟಿ ನಾವು ಹಣವನ್ನು ಗಳಿಸ್ಬೋದು ಅಂತ ಯಾರೂ ಕೂಡ ಮೋಸ ಹೋಗೋದಕ್ಕೆ ಹೋಗಬೇಡಿ. ಈ ಮೊಬೈಲ್ ಆ್ಯಪ್ಗಳೆಲ್ಲ ಸುಮ್ಮನೆ ವೇಸ್ಟ್, ಜನರನ್ನ ನಂಬಿಸಿ ದುಡ್ಡು ಹೊಡೆಯೋದು ಬರೀ ಈ ರೀತಿ ಇರುತ್ತೆ ಹೊರತು ನಾವು ಯಾವುದೇ ಆ್ಯಪ್ಗಳ ಮೂಲಕ ಹಣವನ್ನು ಗಳಿಸೋದಕ್ಕೆ ಆಗೋದಿಲ್ಲ ನಿಜ. ಯಾಕಂದರೆ ಈಗ ತುಂಬ ಅಡ್ವರ್ಟೈಸ್ಮೆಂಟ್ಗಳು ಬರ್ತವೆ, ಕೆಲವೊಬ್ಬರು ಪ್ರಮೋಷನ್ ಕೂಡ ಮಾಡ್ತಾರೆ ದುಡ್ಡಿನ ಆಸೆಗೆ ಇಂಥ ವಿಡಿಯೋಗಳನ್ನ. ಹೆಚ್ಚಾನೆಚ್ಚು ಈ ನಮ್ಮ ಈ ಸ್ಟೂಡೆಂಟ್ಸ್ ಇರ್ತಾರೆ, ಮತ್ತು ಮನೇಲೇ ಇರೋಂಥ ಮಹಿಳೆಯರಿಗೆ ಒಂದು ರೀತಿ ಅವ್ರಿಗೇನೋ ಒಂದು ಆಸೆ ಇರುತ್ತೆ, ನಾವು ಮನೇಲೇ ಕೂತ್ಕೊಂಡು ಈ ಆ್ಯಪ್ಗಳ ಮೂಲಕ ಅದನ್ನ ಮಾಡ್ಬೋದಂತ. ಅಂಥವರೆಲ್ಲ ತುಂಬ ಮೋಸಕ್ಕೆ ಒಳಗಾಗ್ತಾರೆ. ಈ ಪ್ಲೇಸ್ಟೋರಲ್ಲೂ ಇದಕ್ಕೆ ಫೋರ್ ಪಾಯಿಂಟ್ ಸಿಕ್ಸ್ ಏನೋ ರಿವ್ಯೂ ಇದೆ. ಈ ರಿವ್ಯೂಗಳನ್ನೆಲ್ಲ ರೇಟಿಂಗ್ಸು ಇವನ್ನೆಲ್ಲ ನಾವು ನಂಬೋಕ್ಕಾಗಲ್ಲ. ಯಾಕಂದರೆ ಇತ್ತೀಚೆಗೆ ಏನಾಗ್ತಿದೆ ಅಂದರೆ, ಕಾಲ್ ಮಾಡಿ ನಾವೇನಾದ್ರು ಒಂದು ಪರ್ಚೇಸ್ ಮಾಡಿದ್ರೆ ಕಾಲ್ ಮಾಡಿಬಿಟ್ಟು ನಿಮಗೆ ಕ್ಯಾಶ್ ಬ್ಯಾಕ್ ಇದೆ, ಆ ಕ್ಯಾಶ್ ಬ್ಯಾಕ್ ಬೇಕಂದರೆ ನಮಗೆ ಫೀಡ್ಬ್ಯಾಕ್ ಕೊಡಿ, ಆ ಈ ರೀತಿ ಎಲ್ಲ ಸ್ಕ್ಯಾಮ್ಗಳು ನಡೀತವೆ. ಹಾಗಾಗಿ ಇವನ್ನ ಯಾರು ಕೂಡ ನಂಬೋದಕ್ಕೆ ಹೋಗಬೇಡಿ. ಈ ಒಂದು ಮಾತನ್ನು ಎಲ್ಲರೂ ನೆನ್ಪಿಟ್ಕೊಳ್ಳಿ. ನಾವು ಕಷ್ಟಪಟ್ಟು ದುಡ್ದಾಗ ಮಾತ್ರ ನಮಗೆ ದುಡ್ಡು ಸಿಗುತ್ತೆ. ಕೂತ್ಕೊಂಡಲ್ಲೇ ನಾವು ಬರೀ ಮೊಬೈಲ್ ಮೂಲಕ ಟೈಪ್ ಮಾಡೋದ್ರಿಂದ ನಾವು ಹಣ ಗಳಿಸ್ಬೋದು, ಇವೆಲ್ಲ ಬರೀ ಸುಳ್ಳು ಅಷ್ಟೆ. ಜನರನ್ನ ನಂಬಿಸಿ ದುಡ್ಡು ಹೊಡೆಯುವಂಥ ಎಲ್ಲ ಪ್ಲ್ಯಾನ್ಗಳಿವು. ಹಾಗಾಗಿ ಈ ರೀತಿ ಆ್ಯಪ್ಗಳನ್ನ ಯಾರು ನಂಬೋದಕ್ಕೆ ಹೋಗಬೇಡಿ. ನಾನು ಈ ವಿಡಿಯೋ ಮಾಡಿದ್ದಕ್ಕೆ ಕಾರಣನೇ ನಮ್ಮ ಫ್ರೆಂಡ್ ಒಬ್ಬರು ಇದೇ ರೀತಿ ಒಂದು ಪ್ಲ್ಯಾನ್ನ ಬೈ ಮಾಡಿದ್ದಾರೆ. ಏನೋ ಒಂದು ಆಸೆ ಇರುತ್ತಲ್ವ, ಈಗ ಸುಮ್ಮನೆ ನಾವು ಕುತ್ಕೊಂಡಲ್ಲೇ ಹಣ ಗಳಿಸ್ಬೋದಂತ, ಆ ರೀತಿ ದುಡ್ಡು ಕಟ್ಟಿ ಮೋಸ ಹೋಗಿದ್ದಾರೆ. ಹಾಗಾಗಿ ತುಂಬ ಬೇಜಾರಾಯಿತು ಹಣ ಕಳ್ಕೊಂಡಿದ್ದಕ್ಕೆ ಅವನು. ಈ ಒಂದು ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನೂ ಯಾರು ನನ್ನ ಈ ವಿಡಿಯೋನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ ಕೂಡ ಪ್ರೆಸ್ ಮಾಡಿ.